ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಶಿಕ್ಷಕ ಆಕಾಂಕ್ಷಿಗಳದ್ದು ಒಂದು ಹೋರಾಟದ, ಶಿಕ್ಷಕರ ನೇಮಕಾತಿ ಆಗುತ್ತೊಂದು ಹೋರಾಟದ ಅದೊಂದು ಈಗಾಗಲೇ ಘೋಷಣೆ ಆಗ್ಯದ. ಓಕೆ, ಸೊ ಇಂಥ ಸಂದರ್ಭದಲ್ಲಿ ಈ ಒಂದು ಎರಡು ಮೂರು ದಿನ ಒಂದು ಗ್ಯಾಪ್ನಾಗ ಏನಾಯ್ತಪ್ಪ ಅಂದ್ರೆ ಒಂದು ನ್ಯೂಸ್ ನಿನ್ನೆ ನೋಡಿದ್ದ. ಸೊ ನೋಡ್ತಿರ್ಬೇಕಾದ್ರೆ ಅಲ್ಲಿ ಅತಿಥಿ ಶಿಕ್ಷಕರಿಂದ ಪ್ರತಿಭಟನೆ, ಅತಿಥಿ ಶಿಕ್ಷಕರಿಂದ ಪ್ರತಿಭಟನೆ ಅಂತಂದು ಕೇಳಿದಾಗ ಇದೇನಪ್ಪ ಅತಿಥಿ ಶಿಕ್ಷಕರು ಇದು ಯಾವಾಗ ಪ್ರತಿಭಟನೆ ಸ್ಟಾರ್ಟ್ ಮಾಡಿದರು, ಇದನ್ನು ಯಾಕೆ ನಮಗೆ ನಮಗಂತೂ ನಮ್ಗೆ ಇದು ಯಾಕೆ ಗೊತ್ತಾಗಲಿಲ್ಲ, ಎಲ್ಲೂ ಕೇಳದ ಸುದ್ದಿ ಒಮ್ಮೆ ಸಡನ್ನಾಗಿ ಬಂತಲ್ಲ ಅಂತಂದು ನನಗನ್ನಿಸ್ತು. ನನಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರ್ಬೋದು. ಆತನ್ನು ನೋಡಿದಾಗ ಅಲ್ಲಿ ಹೋರಾಟಗಾರರು ಜಾಸ್ತಿ ಜನ ಇದ್ರೋ ಇರಲಿಲ್ಲೋ ಅದು ನಿಮಗೂ ಕೂಡ ಗೊತ್ತಿರ್ತದೆ, ನನಗೂ ಕೂಡ ಗೊತ್ತಿರ್ತದೆ. ಆದರೆ ಅಲ್ಲಿ ಬೇಡಿಕೆಗಳು ಏನಾಗಿತ್ತಪ್ಪ ಅಂದ್ರೆ ಕೆಲವೊಂದಿಷ್ಟು ಬೇಡಿಕೆಗಳನ್ನು ಹೇಳ್ತೀನಿ ನಾನು. ಒಂದು, ಅವ್ರು ಯಾರೋ ಒಬ್ಬರು ಮಹಿಳಾ ಅಧ್ಯಕ್ಷರು ಹೇಳ್ತಾ ಇದ್ರು, ಯಾವುದೋ ಜಿಲ್ಲಾ ಅಧ್ಯಕ್ಷರಂತ, ಅತಿಥಿ ಶಿಕ್ಷಕ ಸಂಘದ ಅಧ್ಯಕ್ಷರಂತ ಅವ್ರು ಹೇಳ್ತಾ ಇದ್ರು, ನಾವು ಹಳ್ಳಿಯಿಂದ ದಿಲ್ಲಿವರೆಗೂ ಕೆಲಸ ಮಾಡ್ತೀವಿ, ಅಂದ್ರೆ ಕಸ ಹುಡುಗೋದ್ರಿಂದ ಹಿಡ್ಕೊಂಡು ಕೂಡ ಪಾಠ ಮಾಡ್ತೀವಿ, ಆಮೇಲೆ ನಮಗೆ ಹೆಚ್ಚುವರಿನೂ ಕೂಡ ಐದು ಗಂಟೆ ಮುಗಿದಂತೂ ಕೂಡ ಕೆಲಸ ಮಾಡ್ತೀವಿ, ಎಂಟು ಗಂಟೆಗೆ ಬಾ ಅಂದ್ರೂ ಕೂಡ ಬೇಗ ಹೋಗಿ ಕೆಲಸ ಮಾಡ್ತೀವಿ, ಆದರೂ ಕೂಡ ನಮ್ಗೆ ರಿಸ್ಪೆಕ್ಟ್ ಇಲ್ಲ. ರಿಸ್ಪೆಕ್ಟ್ ಇಲ್ಲ ಅಂದ್ರಮ್ಮ ಶಾಲೆಯಿಂದ ಹೊರಗಡೆ ಬರ್ರಿ, ಇದು ಮೊದಲನೇ ಮಾತು. ರಿಸ್ಪೆಕ್ಟ್ ಸಿಗ್ತಾ ಇಲ್ಲವಲ್ಲ ನಿಮ್ಗೆ, ಶಾಲೆಯಿಂದ ಹೊರಗಡೆ ಬರ್ರಿ. ಮತ್ತೊಂದು ಹೇಳ್ತಾರೆ ಅವರು, ನಮಗೆ ಸಮಯಕ್ಕೆ ಸರಿಯಾಗಿ ಸಂಬಳವೂ ಸಿಗ್ತಾ ಇಲ್ಲ, ಸರಿಯಾಗಿ ಸಂಬಳ ಸರಿಯಾದ ಸಮಯಕ್ಕೆ ಸಂಬಳ ಸಿಗ್ತಾ ಇಲ್ಲ ಅಂದ್ರೆ ಶಾಲೆಯಿಂದ ಹೊರಗಡೆ ಬರ್ರಿ. ಹೌದಲ್ಲ, ನಿಮಗೆ ನಾಲ್ಕು ತಿಂಗಳ, ಐದು ತಿಂಗಳ, ಆರು ತಿಂಗಳ ಒಂದ್ಸಲ ಪೇಮೆಂಟ್ ಸಿಗಾಯ್ತಲ್ಲ, ಹಾಗಾದ್ರೆ ಶಾಲೆಯಿಂದ ಹೊರಗಡೆ ಬರ್ರಿ. ಹಾಗಾದ್ರೆ ಒಬ್ಬರು ಪತ್ರಕರ್ತ ಕೇಳ್ತಾರೆ, ಇಷ್ಟೆಲ್ಲ ನಿಮ್ಗೆ ಸಮಸ್ಯೆ ಇದ್ರೂ ಕೂಡ ನೀವು ಯಾಕೆ ಅತಿಥಿ ಶಿಕ್ಷಕರ ಕೆಲಸ ಮಾಡ್ತೀರಿ ಅಂದಾಗ, ಸರ್ ನಾವು ನಮ್ಮ ಆತ್ಮತೃಪ್ತಿಗಾಗಿ, ನಮಗೆ ಮಕ್ಕಳು ಬಂದು ಹೇಳ್ತಾವ ಏನಂತಂದ್ರೆ, ಮೇಡಮ್ ನೀವು ಭಾಳ ಚಂದ ಕಲಿಸಿದ್ರಿ, ಮೇಡಮ್ ನೀವು ಹಿಂಗೆ ಕಲಿಸಿದ್ರಿ, ಮೇಡಮ್ ಹಂಗೆ ಕಲಿಸಿದ್ರಿ, ನಿಮ್ಮಿಂದ ನನಗೆ ಪರ್ಸೆಂಟೇಜ್ ಹೆಚ್ಚಾಯಿತು. ಅಲ್ಲ ಅಲ್ಲ, ನಾನು ನಾನು ಹೇಳುವ ಒಂದು ಪ್ರಶ್ನೆ ಮಕ್ಕಳಿಗೋಸ್ಕರ ಮಾಡಿದರೆ ಒಪ್ಕೊಳ್ತೇನೆ ನಾನು, ವೆರಿ ಗುಡ್, ವೆರಿ ನೈಸ್, ಒಳ್ಳೆ ಅತಿಥಿ ಶಿಕ್ಷಕರ ಬಗ್ಗೆ ಯಾವತ್ತು ಗೌರವದ ಅದು ಮತ್ತೆ ಬೇರೆ ಮಾಡಿದ್ರಲ್ಲ, ನಿಮಗೇನು ನಮ್ಮ ಮನೆಯವರಿಗೆ ಮಾಡಿಕೊಟ್ಟಕೊಂಡಿದ್ದೀರ ಅಂದರೆ, ಇವತ್ತು ನೀವು ಬೇರೆ ಮಕ್ಕಳನ್ನು ಒಬ್ಬರು ಅತಿಥಿ ಶಿಕ್ಷಕರಾಗಿ ಬೆಳೆಸಾಕ ಹೋಗ್ತೀರಿ, ನಿಮ್ಮ ಜೀವನ ಜೀವನವನ್ನು ಹಾಳು ಮಾಡ್ಕೊಂಡ, ನಿಮ್ಮ ಕಾಲ ಮ್ಯಾಗ ಕಲ್ಲು ಚೆಲ್ಕೊಂಡ ಬೇರೆ ಮಕ್ಕಳನ್ನ ಉದ್ಧಾರ ಮಾಡೋಕೆ ಹೊಂಟಿದ್ದೀರಿ. ನಾಳೆ ನಿಮ್ಮ ಮಕ್ಕಳನ್ನು ಯಾವ ಶಾಲೆಗೆ ಕಳಿಸ್ತೀರಿ? ನಾಳೆ ನಿಮ್ಮ ಮಕ್ಕಳು ಸರ್ಕಾರಿ ಶಾಲೆಗಳೆಲ್ಲ ಬಂದಾಗ್ತಾವ, ಲಕ್ಷಾಂತರ ರೂಪಾಯಿ ಕೊಟ್ಟ ಪ್ರೈವೇಟ್ ಸ್ಕೂಲ್ನಾಗ ಕಲ್ಸಕ್ಕೆ ಹೋಗ್ಬೇಕು. ಆ ಸಾಮರ್ಥ್ಯ ನಿಮ್ಮ ಹತ್ರ ಅದ ಏನ? ಮತ್ತು ಯಾಕಪ್ಪ ನಿಮ್ಮ ಕಾಲ ಮೇಲೆ ನೀವು ಕಲ್ಲು ಚೆಲ್ಕೊಂಡು, ನಿಮ್ಮನ್ನು ಹಳದಾಗ ನೀವು ನುಗ್ಸ್ಕೊಂಡು ಬೇರೆ ಮಕ್ಕಳನ್ನ ಯಾಕೆ ನೀವು ಉದ್ಧಾರ ಮಾಡೋದಕ್ಕೆ ಹೊಂಟಿದ್ದೀರಿ? ಸರ್ಕಾರಿ ಶಿಕ್ಷಕರದಲ್ಲ, ಅವರ ಖಾಯಂ ಶಿಕ್ಷಕರದಲ್ಲ, ಅವ್ರು ಮಾಡ್ಕೊಳ್ತಾರೆ ಬಿಡ್ರಿ, ನೀವು ಯಾಕೆ ತ್ರಾಸ ಮಾಡ್ಕೊಳ್ತೀರಿ? ಬರ್ರಿ ಶಾಲೆಯಿಂದ ಹೊರಗಡೆ, ನೇಮಕಾತಿ ಮಾಡ್ಕೊಳಂತ ಹೇಳ್ರಿ. ಸರ್ ನಮಗೆ ಸಂಬಳ ಹೆಚ್ಚಾಗಬೇಕು. ಎಷ್ಟಾಗ್ಬೇಕು ಸಂಬಳ ಹೆಚ್ಚ?
ಆಗಬೇಕು, ಒಪ್ಕೊಳ್ತೇನೆ ನಾನು. ಯಾಕಂದ್ರೆ ಅವ್ರ ಸರ್ಕಾರ ಎಲ್ಲ ಫಿಲ್ ಮಾಡ್ಕೊಳಂಗಿಲ್ಲ, ಆಗಬೇಕು, ಒಪ್ಕೊಳ್ತೇನೆ. ಎಷ್ಟು ಮಾಡ್ತಾರಂತ ಒಪ್ಕೊಂಡಿದ್ದೀರಿ ನೀವು, ತಿಳ್ಕೊಂಡಿದ್ದೀರಿ. ಹೋದ ವರ್ಷವೂ ಇದೇ ರೀತಿಯಾಗಿ ಪ್ರತಿಭಟನೆ ಆಯಿತು. ಎಷ್ಟು ಹೆಚ್ಚು ಮಾಡಿದರು? ಐದುನೂರು ರೂಪಾಯಿ, ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಎಷ್ಟು ಹೆಚ್ಚು ಮಾಡಿದರು? ಹೆಚ್ಚಿಗೆ ಮಾಡಲಿಲ್ಲ. ಮತ್ತು ಹೋರಾಟದ ಬೆಲೆ ಎಲ್ಲಿ ಸಿಕ್ತು? ನಾ ಏನಂತೀನಿ, ನಿಮ್ಮ ಅತಿಥಿ ಶಿಕ್ಷಕರಿಗೆ ನಿಮ್ಮದೊಂದು ಗ್ರೂಪ ಬೇರೆ ಆಗಿಬಿಟ್ಟಿದೇನೋ ಅನ್ಸಾಯ್ತು ನನಗೆ. ಒಂದಿದು ಗ್ರೂಪ್ ಆಗಿ ಬೇರೆನೇ ಆಗಿಬಿಟ್ಟದ ಇದು. ಆಗಲಿ ಬೇಡ ತಂದಲ್ಲ, ಆದ್ರೆ ಶಿಕ್ಷಕರ ನೇಮಕಾತಿ ಆಗ್ಲದ್ದು ಹೋರಾಟ ಮಾಡಿರಲ್ಲ. ಶಿ ಶಿಕ್ಷಕರ ನೇಮಕಾತಿ ಆಗಲಿ, ಅರವತ್ತು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಶಿಕ್ಷಕರ ನೇಮಕಾತಿ ಆಗಬೇಕು, ಅಷ್ಟು ಸೀಟ್ ಖಾಲಿ ಇದಾವೆ, ಅದಕ್ಕಾಗಿ ಹೋರಾಟ ಮಾಡಿ, ಅದನ್ನು ಸ ನೇಮಕಾತಿ ಪ್ರಾರಂಭ ಮಾಡಿರಿ. ನಾವು ಓದಿದ್ದೀವಿ, ನಮ್ಮ ಟಿ ಇ ಟಿ ಪಾಸ್ ಆಗಿದ್ದೀವಿ, ನಾವು ಸಿ ಇ ಟಿ ಬರೀತೀವಿ ಅಂತಂದ ಸರ್ಕಾರದ ಮೇಲೆ ಒತ್ತಡ ಹಾಕ್ರಿ. ಅದನ್ನು ಬಿಟ್ಟು ಸಂಬಳ ಹೆಚ್ಚು ಮಾಡಿರಿ, ಬೆಳಗಿಂದ ಸಂಜೆ ಮಟ್ಟ ನಾವು ಕತ್ತಿಗತ್ತಿ ದುಡಿತೀವಿ ಅಂತಂದು ಹೇಳ್ಕೊತ ಕೂತೀವಿ. ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಪಾಯಿಂಟ್, ಅತಿಥಿ ಶಿಕ್ಷಕರನ್ನ ಖಾಯಂ ಮಾಡ್ಕೊಳ್ರಿ ಅಂತ ಹೇಳ್ತೀರಿ ನೀವು. ನನ್ನ ತಪ್ಪು ತಿಳ್ಕೊಬೇಡ್ರಿ, ನಂಗೆ ಹೇಳ್ತಂತಂದ ನೀವು ಇನ್ನೂ ಮೂಢನಂಬಿಕೆಯಲ್ಲಿದ್ದೀರಿ ಅನ್ಸುತ್ತೆ. ಅಲ್ಲ, ಸರ್ಕಾರ ಇದ್ದ ಖಾಯಂ ಇದ್ದವ್ರಿಗೇನ ಏನಪ್ಪ ಅಂದ್ರೆ ಸರಿಯಾಗಿ ಸಂಬಳವನ್ನು ಕೊಡ್ತಾ ಇಲ್ಲ. ಅನೇಕ ಇಲಾಖೆಗಳಲ್ಲಿ ಎಷ್ಟೋ ಜನ ನೌಕರರಿಗೆ ಸರಿಯಾದ ಸಂಬಳ ಸಿಗ್ತಾ ಇಲ್ಲ. ಇನ್ನು ಅತಿಥಿ ಶಿಕ್ಷಕರನ್ನ ಸರ್ಕಾರ ಖಾಯಂ ಮಾಡ್ಕೋತೈತೆ ಅಂತಕ್ಕಂಥ ಮೂಢನಂಬಿಕೆಯಲ್ಲಿ ಯಾಕದ್ರಿ ನೀವು? ಇನ್ನು ಯಾವ ಆಧಾರದ ಮೇಲೆ ಅವರನ್ನು ನಮ್ಮನ್ನ ಖಾಯಂ ಮಾಡ್ಕೊಳ್ತಾರೆ? ಟಿ ಟಿ ಆಗ್ಯದ, ಸಿ ಇ ಟಿ ಕರೀರಿ ಅಂತ ಹೇಳ್ರಿ, ನೇಮಕಾತಿ ಪ್ರಕ್ರಿಯೆ ಮಾಡ್ಕೊಡ್ರಿ ಅಂತ ಹೇಳ್ರಿ. ಅದನ್ನು ಬಿಟ್ಟು ಯಾರೋ ಒಂದು ಎರಡು ನೂರು ಮೂರುನೂರು ಜನ ಅತಿಥಿ ಶಿಕ್ಷಕರು ಕೂಡ್ಕೊಂಡ ಅಲ್ಲಿ ಹೋಗಿಬಿಟ್ಟು ಹೋರಾಟ ಮಾಡ್ತೀರಿ. ಹೋರಾಟ ಮಾಡಿದ್ದು ತಪ್ಪಲ್ಲ, ಹೋರಾಟ ಮಾಡಿದ್ದು ತಪ್ಪಲ್ವೇ ಅಲ್ಲ. ನಮ್ಮ ಕೈಲಿ ಆಗಿಲ್ಲ, ನಾವು ಬಂದಿಲ್ಲಪ್ಪ, ಇಲ್ಲ ಕುತ್ಕೊಂಡು ಹೇಳ್ತಿರ್ಬೋದು, ನೀವು ಹೋರಾಟ ಮಾಡಿದ್ರೆ ಅಲ್ಲಿ ಹೋಗಿ ಒಪ್ಕೊಳ್ತೀನಿ ನಾನು. ಆದರೆ ನಿಮ್ಮ ಬೇಡಿಕೆಗಳು ಸರಿಯಾಗಿಲ್ಲ, ಬೇಡಿಕೆಗಳು ಸರಿಯಾಗಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಬೇಡಿಕೆಗಳು ನಿಮ್ಗೆ ಸರಿಯಾಗಿಲ್ಲ. ಏನಂತ ಹೋಗಿದ್ರಲ್ಲಿ ಪೇಮೆಂಟ್ ಹೆಚ್ಚು ಮಾಡತ್ತೆ ಹೇಳಿದ್ರಿ, ನಮ್ಮನ್ನು ಖಾಯಂ ಮಾಡ್ಕೊಡ್ತ ಹೇಳ್ತೀರಿ, ನಮಗೆ ಆ ಸೌಲಭ್ಯ ಇಲ್ಲ, ಈ ಸೌಲಭ್ಯ, ಯಾವ ಸೌಲಭ್ಯ ಕೊಡ್ತಾರ್ರಿ? ಯಾವುದೂ ಸೌಲಭ್ಯ ಕೊಡಂಗಿಲ್ಲ ಅವರು. ಒಂದು ದಿನ ಗುಂಪಿನಾಗ ಗೋವಿಂದ ಹೋರಾಟ ಮಾಡಿ ಬಂದ್ರೆ ಸಕ್ಸಸ್ಫುಲ್ ಆಗೋದಿಲ್ಲ ಇದು. ಹಾಂ ಹಾಂ ಸಾಧ್ಯನಿಲ್ಲ. ಅಂಗನವಾಡಿ ಕಾರ್ಯಕರ್ತೆಯರು, ಸಾರಿ ಅಂಗನವಾಡಿ ಶಿಕ್ಷಕಿಯರು ಮೂರು ದಿನ ಆಯಿತು ಹೋರಾಟ ಮಾಡಿದ್ರೆ ಇಲ್ಲಿವರೆಗೂ ಕೂಡ ಅಲ್ಲಿ ಯಾರೊಬ್ಬ ಒಬ್ಬ ಸಚಿವ, ಒಬ್ಬ ಮುಖ್ಯಮಂತ್ರಿ ಯಾರು ಕೂಡ ಹಾದಿಲ್ಲ. ಇಷ್ಟು ತಿಳ್ಕೊಡ್ರಿ. ಮತ್ತು ನೀವು ಯಾರೋ ನೂರ ಐವತ್ತು ಜನ ಎರಡುನೂರು ಜನ ಹೋಗಿ ಅಲ್ಲಿ ಹೋರಾಟ ಮಾಡಕ್ಕೆ ನಿಂತ್ರೆ ಅಲ್ಲಿ ಯಾರಾದರೂ ಬಂದು ಭರವಸೆ ಕೊಡ್ತಾರ? ನಮ್ಗೆ ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ ಅಂತಂದು ಹೇಳ್ತಿರ್ತೀನಲ್ಲ, ಇದೇ ಕಾರಣ ಅದು. ಒಗ್ಗಟ್ಟು ಇರದೇ ಇರೋದಕ್ಕೆ ಇದೇ ಕಾರಣ.
ಏನೋ ಸೆಪ್ರೇಟ್ ಮಾಡ್ಕೊಂಡಿದ್ರೆ ಹೋದ್ರು ಹೋಗ್ಲಿ. ಅತಿ ಶಿಕ್ಷಕ ಎಲ್ಲರೂ ಹೋಗಿದ್ರಿ, ಒಂದು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಜನ ಅತಿ ಶಿಕ್ಷಕರಿದಾರಲ್ಲ, ಎಲ್ಲರೂ ಇದ್ರಲ್ಲಿ ಒಂದು ಎರಡು ನೂರು ಮುನ್ನೂರು ನಾಲ್ಕುನೂರು ಜನ ಇದ್ರೆ ಏನೋ ಅನಿಸ್ತದ. ಹಾಂ, ಅಷ್ಟು ಜನ ಹೋಗಿ ಏನು ಮಾಡ್ತೀರಿ ಅಲ್ಲಿ? ಏನು ಮಾಡ್ತೀರಿ? ಯಾವ್ದು ಇದು ಏನಾಗ್ತದಂದ್ರೆ, ಒಂದು ಸಲ ಹೋರಾಟ ಮಾಡಿ ಬಂದರೆ ಶಿಕ್ಷಕರದ ಹೋರಾಟ ಎಷ್ಟು ಸಲಪ ಇದಂತ ಅನಿಸ್ತದೆ ಜನರಿಗೆ. ಒಂದೇ ಸರಿ ಹೋರಾಟ ಮಾಡಿರಿ, ಸತತವಾಗಿ ಹೋರಾಟ ಮಾಡಿರಿ, ಬೇಡಿಕೆ ಇರೋವರೆಗೆ ಹೋರಾಟ ಮಾಡಿರಿ, ಒಗ್ಗಟ್ಟಿನಿಂದ ಹೋರಾಟ ಮಾಡಿರಿ. ನಾನೊಬ್ಬ ಜಿಲ್ಲಾಧ್ಯಕ್ಷ ಇದ್ದೀನಿ, ನೀವೊಬ್ಬ ಜಿಲ್ಲಾಧ್ಯಕ್ಷ ಇದ್ದೀ, ಆ ಖಜಾಂಚಿ ಕಾರ್ಯದರ್ಶಿ ಅದು ಇದು ಮನಸ್ಸು ಹುಡುಗಾಡ್ಸಂತ ಹೇಳಿ ಅಲ್ಲಿ ಹೋಗಿ ಕೂತ ಅನಾವಶ್ಯಕವಾಗಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಂಡ ಹೋರಾಟ ಹೋರಾಟ ತಂದು ಹೇಳ್ಕೋತ್ಕೊಂಡಾಗದಿರಿ. ಸರ್ಕಾರ ಅದಕ್ಕೆ ಕಿಂಚಿತ್ತು ಬೆಲೆ ಕೊಡಂಗಿಲ್ಲ. ಒಗ್ಗಟ್ಟೆಲ್ಲದ ನಿಮ್ಮದು. ನಾ ಅತಿ ಶಿಕ್ಷಕರಿಗೆ ವಿರುದ್ಧವಾಗಿಲ್ಲ. ನಾನು ವಿಡಿಯೋಗಳು ನೋಡ್ಕೊಡ್ರಿ ನೀವು. ಅತಿ ಶಿಕ್ಷಕರ ಬಗ್ಗೆ ನಾನು ವಿಡಿಯೋಗಳನ್ನ ಎಷ್ಟೋ ಮಾಡಿದ್ದೀನಿ, ಎಷ್ಟೋ ಕಳಿಸಿದ್ದೀನಿ. ಅದರಿಂದ ಎಷ್ಟೋ ಶಾಲೆಗಳಲ್ಲಿ ಅತಿ ಶಿಕ್ಷಕರಿಗೆ ಮರ್ಯಾದೆ ಸಿಗಾಗತೈತಿ. ನಾನು ವಿರೋಧಿ ಅಲ್ಲ. ಆದರೆ ಏನಂತ ಹೋರಾಟ ಮಾಡಕ್ಕೆ ಹೋಗಿದ್ರಲ್ಲಿ? ಯಾವ ಸರ್ಕಾರ ಬರ್ತದೆ ಅಲ್ಲಿ? ನೀವು ನೀವು ಆಯ್ಕೆ ಮಾಡಿದ ಸರ್ಕಾರ ಅಲ್ಲಿ ಹೆಣ್ಣು ಮಕ್ಕಳಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡಾಗದಾರಲ್ಲ, ಬಸ್ ಫ್ರೀ ಅದಾವು. ಆ ಹೋರಾಟದಾಗ ನೋಡಿದ್ರೆ ಗಂಡು ಮಕ್ಕಳೇ ಇಲ್ಲ ಯಾರು. ಸ್ವಲ್ಪ ಎಲ್ಲ ಒಂದು ಮೂವತ್ತು ನಲ್ವತ್ತು ಜನ ಅಷ್ಟೇ ಗಂಡು ಮಕ್ಕಳು ಅದಾರ ಅಲ್ಲಿ. ಎಲ್ಲ ಹೆಣ್ಮಕ್ಳಿಗೆ ಹಂಗದ. ಬಸ್ ಫ್ರೀ ಅದಾವು, ಅದು ಬಸ್ ಫ್ರೀ ಇರ್ತೈತಿಂದ ಹೋಗ್ತೀರಿ ಎಲ್ಲರೂ. ಈ ಒಂದು ತಿಳಿದು ಎಲ್ಲ ಕನ್ಫ್ಯೂಷನ್ದಾಗ ಅದನ್ನ ನನಗೆ ಏನು ತಿಳಿಯುವ. ಅಲ್ಲಿ ನೋಡಿದ್ರೆ ಫೆಬ್ರವರಿ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಹೋರಾಟವನ್ನು ನಿಗದಿ ಮಾಡಿದಾರೆ. ಇವ್ರು ನೋಡಿದ್ರೆ ನಮ್ಮನ್ನು ಖಾಯಂ ಮಾಡ್ಕೊಳ್ರಿ, ಜೀವನದಾಗ ಖಾಯಂ ಮಾಡ್ಕೊಳ್ಳಂಗಿಲ್ಲ ಅವರು. ಇದು ನೆನ್ಪಿಟ್ಕೊಂಡ್ಬಿಟ್ರಿ ನೀವು, ಅವರು ಯಾವತ್ತೂ ಖಾಯಂ ಮಾಡ್ಕೊಳ್ಳಂಗಿಲ್ಲ ಅವರು. ಮತ್ತು ನಿಮ್ಗೆ ಸಂಬಳ ಹೆಚ್ಚು ಮಾಡಿದ್ರು ಭಾಳ ಮಾಡಿದ್ರೆ ಎರಡು ಸಾವಿರ ಮೂರು ಸಾವಿರ ನಾಲ್ಕು ಭಾಳ ಭಾಳ ತಲೆ ಒಳಗೆ ಮಾಡಿದ್ರೆ ಐದು ಸಾವಿರ ಸಂಬಳ ಹೆಚ್ಚು ಮಾಡ್ತಾರೆ. ನಮ್ಗೆ ಆ ಸೌಲಭ್ಯ ಕೊಡ್ರಿ. ಸೌಲಭ್ಯ ಗಿೌಲಭ್ಯ ಏನಿಲ್ಲ ಇಲ್ಲಿ, ಏನು ಕೊಡಂಗಿಲ್ಲ ಅವರು. ಕೊಡಬಾರ್ದಂತಲ್ಲ ನಂದು, ಕೊಡೋದೇ ಇಲ್ಲ ಅವರು. ಶಿಕ್ಷಕರ ನೇಮಕಾತಿ ಆಗಲಿ, ಸಿ ಇ ಟಿ ಕರೀರಿ, ಟಿ ಇ ಟಿ ಕರೀರಿ ಅಂತಂದು ಹೋರಾಟ ಮಾಡೋದು ಬಿಟ್ಟ ನಮ್ಗೆ ಸಂಬಳ ಹೆಚ್ಚು ಮಾಡಿರಿ, ನಮ್ಗೆ ಸೌಲಭ್ಯಗಳನ್ನ ಕೊಡ್ರಿ, ನಮ್ಗೆ ಕಾಯಂ ಕಾಯಂ ನಮ್ಗೆ ಒಂದು ಸ್ಥಾನಮಾನವನ್ನು ನೀಡಿರ್ತಂದು ಹೋಗ್ತಾರೆ ಅಂದ್ರೆ ಇದು ಯಾವತ್ತರ ಸಾಧ್ಯದ? ಸಂಬಳ ಹೆಚ್ಚು ಮಾಡ್ಬೋದು, ಕಾಯ ಯಾವ ಮೂಢ ನಂಬಿಕೆ ಇಲ್ಲದೆ ನೀವು. ಒಂದು ಯಾವುದೋ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ನ್ಯೂಸ್ ಚಾನಲ್ ಯಾವುದೂ ಇಲ್ಲ. ಯಾವುದೋ ಒಂದು ಬೇರೆ ಬೇರೆ ಒಂದು ನ್ಯೂಸ್ ಚಾನಲ್ಗಳದಾವ. ಹೋಗ್ಲಿ, ಪಬ್ಲಿಕ್ ಟಿ ವಿದವ್ರು ಬಂದ್ರೆ, ಟಿ ವಿ ನೈನ್ದವ್ರು ಬಂದರು, ಆ ನ್ಯೂಸ್ ಏಟೀನ್ದವ್ರು ಯಾರೋ ಒಬ್ರು ಇದ್ರು ಅಷ್ಟೆ. ಯಾರು ಯಾರು ಬಂದಾರಲ್ಲಿ? ದಯವಿಟ್ಟು ನಿಮಗೆ ಹೇಳ್ತೇನೆ, ನಾನು ಶಾಲೆಯಿಂದ ಹೊರಗಡೆ ಬರ್ರಿ, ಇದು ನಿಮ್ಗೆ ದೊಡ್ಡ ಪರಿಹಾರ. ನಮ್ದು ಏಜ್ ಬಾರ್ ಆಗ್ಯದ, ಅದಕ್ಕೊಂದು ಏನಾದರೂ ಪರಿಹಾರ ಹುಡುಕಾಡೋರು ಹೋಗೋಣ್ರಿ, ಅಲ್ಲಿ ಹೋರಾಟಕ್ಕೆ ಹೋಗೋಣ್ರಿ. ಅತಿ ಶಿಕ್ಷಕರ ಒಂದು ಹೋರಾಟ ಮಾಡ್ತಾರೆ, ಇವರು ಸ್ಟಡಿ ಮಾಡೋರು ಒಂದು ಹೋರಾಟ ಮಾಡ್ತಾರೆ, ಇನ್ನೊಂದು ಟೀಮ್ ಅದೊಂದು ಹೋರಾಟ ಮಾಡ್ತದೆ. ಇನ್ನು ಮುಂದೆ ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ ಜಿ ಜಿಲ್ಲಾವಾರು ಹೋರಾಟ, ಆಮೇಲೆ ತಾಲೂಕುವಾರು ಹೋರಾಟ, ಆಮೇಲೆ ಅವ್ರ ಊರಿನಾಗ ಎಟ್ಟೆಟ್ಟು ಮಂದಿ D Ed B Ed M A ಮಾಡ್ಯಾರಲ್ಲ, ಅವ್ರವ್ರು ಹೋರಾಟ ಮಾಡ್ಕೊತ ಹೋಗೋರು. ಒಗ್ಗಟ್ಟು ಇಲ್ಲ ನಮ್ಮಲ್ಲೇ, ಒಗ್ಗಟ್ಟು ಮಾಡ್ಕೊಡ್ರಿ. ಹೋರಾಟಕ್ಕೆ ಕರೆ ನೀಡಿದಾರೆ ಸ್ಪರ್ಧಾಕಾಶಿ ಅವರು, ಹೋಗೋಣ್ರಿ ಅಲ್ಲಿ ಹೋರಾಟ ಮಾಡೋದು. ಮತ್ತೊಬ್ಬ ಯಾರೋ ಒಬ್ಬ ಯೂಟ್ಯೂಬರ ಈ ಕೋಚಿಂಗ್ ಸೆಂಟರ್ಗಳ ಬಗ್ಗೆ ಸ್ವಲ್ಪ ಕೆಲವೊಂದಿಷ್ಟು ಮಾತುಗಳನ್ನ ಮಾತಾಡಿದಾನೆ. ಕೋಚಿಂಗ್ ಸೆಂಟರ್ಗಳ ಬಗ್ಗೆ ಮಾತಾಡಿದನವ ಸ್ಪರ್ಧಾ ಕಾಶಿಯವರ ನಿಮಗೆ ನೇರವಾಗಿ ಹೆಸರು ತೊಗೊಂಡಿಲ್ಲ, ಬಟ್ ಈ ಹೋರಾಟಕ್ಕೆ ಕರೆ ನೀಡಿದವರು ಯಾರಪ್ಪ? ಸ್ಪರ್ಧಾ ಕಾಶಿಯವರು ನೀಡಿದಾರೆ. ಸೊ ಆ ವ್ಯಕ್ತಿ ಮಾತಾಡೋ ಮಾತುಗಳು ನೇರವಾಗಿ ಅಲ್ಲಿಗೆ ಹೋಗ್ತಾವೆ. ಸೊ ಅವನು ಏನೇನು ಮಾತಾಡಿದಾನ ಅವನ ಬಗ್ಗೆ ಸ್ವಲ್ಪ ಏನಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ತಿಳ್ಕೊತೇನೆ ನಾನು. ತಿಳ್ಕೊಂಡು ಒಂದು ವಿಡಿಯೋ ಮಾಡ್ತೀನಿ ನಾನು. ಓಕೆ, ಒಂದು ವಿಡಿಯೋ ಮಾಡಿ ಕಳಿಸ್ತೀನಿ. ಆ ವ್ಯಕ್ತಿ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡ್ತೀನಿ, ಸ್ವಲ್ಪ ಸ್ಟಡಿ ಮಾಡ್ತೀನಿ, ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡು ಹೇಳ್ತೇನೆ ನಾನು ಅವ್ರಿಗೆ. ಸರಿಯಾಗಿ ಹೇಳ್ತೀನಿ, ಕರೆಕ್ಟಾಗಿ ಹೇಳ್ತೀನಿ ಅವ್ರಿಗೆ ಏನಂತ. ಎಲ್ಲರೂ ಕುತ್ಕೊಂಡು ಏನಾದರೂ ಹುಚ್ಚರತೆ ಮಾತಾಡ್ರೆ ಅಲ್ಲದು. ಓಕೆ, ಜರ ಸ್ಟಡಿ ಮಾಡಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಎಲ್ಲರೂ ಒಂದಾಗಿ ಶಿಕ್ಷಕರ ನೇಮಕಾತಿ ಆಗಲಿ. ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲರೂ ಕೂಡ ಹೋರಾಟಕ್ಕೆ ಬರ್ರಿ ಅಂತ ಹೇಳ್ತೀನಿ. ಮತ್ತೆ ನಾಳೆ ಬರ್ತೀನಿ. ಜೈ ಹಿಂದ್.